ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಮೊದ್ಲಿಗೆ ಪೂರ್ಣಿ ಮಗುನ ಮಲಗಿಸ್ತಾ ಇರ್ತಾರೆ. ಅಲ್ಲಿಗೆ ದೀಪಿಕಾ ಬಂದು, ಪೂರ್ಣಿ ನೋಡು, ನನ್ಗೆ ಜಾಮೂನ್ ತಿನ್ಬೇಕು ಅಂತ ಅನ್ನಿಸ್ತಿದೆ, ಮಾಡ್ಕೊಡ್ತೀಯ ಅಂತ ಕೇಳಿದಾಗ ಪೂರ್ಣಿ ಹೇಳ್ತಾರೆ, ತುಂಬಾ ದಿನಗಳ ನಂತರ ಕೇಳ್ತಾ ಇದೀಯಾ, ಆಯ್ತು ಮಾಡ್ಕೊಡ್ತೀನಿ. ಮಗು ಮಲಗಿದೆ, ಅವಳು ಎದ್ದೊಳ್ಳಿ, ಆಟ ಆಡ್ಬೇಕಾದ್ರೆ ತಗೊಂಡೋಗಿ ಅಮ್ಮನ್ ಕೈಲಿ ಕೊಟ್ಬಿಟ್ಟು ಆಮೇಲೆ ನಿನಗೆ ಜಾಮೂನ್ನ ಮಾಡ್ಕೊಡ್ತೀನಿ ಅಂತ ಪೂರ್ಣಿ ಹೇಳ್ದಾಗ ದೀಪಿಕಾ ಹೇಳ್ತಾರೆ, ಅಲ್ಲ ದೀಪಿಕಾ, ಮಾಡಿದ ತಕ್ಷಣನೇ ತಿನ್ಬೇಕು ಅನ್ನಿಸ್ದಾಗ ತಾನೇ ತಿನ್ನಕ್ಕಾಗೋದು, ಆಮೇಲೆ ಬೇಡ ಅನ್ನಿಸ್ದಾಗ ತಿನ್ನಕ್ಕಾಗುತ್ತಾ? ಇಲ್ಲ ತಾನೇ, ನನಗ್ ಇವಾಗ್ಲೇ ಬೇಕು ಅಂತ ಹಠ ಮಾಡ್ತಾರೆ ದೀಪಿಕಾ. ಆಗ ಪೂರ್ಣಿ ಹೇಳ್ತಾರೆ, ಸರಿ ಆಯ್ತು, ಇವಳನ್ನ ಪಾಪುನ ಕರ್ಕೊಂಡೋಗಿ ಅಮ್ಮನ ಹತ್ರ ಕೊಟ್ಬಿಟ್ ಬಂದು ನಿನಗೆ ಜಾಮೂನ್ನ ಮಾಡ್ ಮಾಡಿ ಕೊಡ್ತೀನಿ ಆಯ್ತಾ ಅಂತ ಹೇಳಿ ಪೂರ್ಣಿ ಮಗುನ ಕರ್ಕೊ ಬಂದು ತುಳಸಿ ಕೈಲಿ ಕೊಡಕ್ಕೆ ಅಂತ ಬಂದಾಗ ತುಳಸಿ ಕೇಳ್ತಾರೆ, ಯಾಕ್ ಪೂರ್ಣಿ ಇಲ್ಲಿ ಕರ್ಕೊ ಬಂದಿದ್ಯಾ ಮಗುನ, ಅವಳು ಮಲ್ಕೊಳ್ಳಿಲ್ವಾ, ಯಾಕೆ ಇಲ್ಲಿ ಕರ್ಕೊ ಬಂದಿದ್ ನೀನು ಅಂತ ಕೇಳ್ದಾಗ ಪೂರ್ಣಿ ಹೇಳ್ತಾರೆ, ಅಮ್ಮ ಸ್ವಲ್ಪ ಹೊತ್ತು ಇಟ್ಕೊಂಡಿರಿ, ನಾನು ಅಡ್ಗೆ ಮನೇಲಿ ಸ್ವಲ್ಪ ಕೆಲ್ಸ ಇದೆ, ಅದನ್ನೆಲ್ಲ ಮುಗಿಸ್ಬಿಟ್ಟು ಬರ್ತೀನಿ ಅಮ್ಮ, ಆಯ್ತಾ, ಸ್ವಲ್ಪ ಹೊತ್ತು ಇಟ್ಕೊಂಡಿರಿ ಅಂತ ಹೇಳಿ ಪೂರ್ಣಿ ಮಗುನ ತುಳಸಿ ಕೈಗೆ ಕೊಟ್ಬಿಟ್ಟು ಹೋಗ್ತಾರೆ. ಆಗ ತುಳಸಿ ಅವರು ಮಗುಗೆ ಹಾಲ್ ಕುಡಿಸ್ಕೊಂಡು ಕೂತಿರ್ತಾರೆ. ಮನೆಯವರೆಲ್ಲ ಬಂದು ತುಳಸಿ ಹಾಲ್ ಕುಡಿಸ್ತಿದ್ದಿದ್ದನ್ನ ನೋಡಿ ಎಲ್ರು ಕೂಡ ಖುಷಿಯಾಗಿ ನಿಂತಿರ್ತಾರೆ. ತುಳಸಿ ಹಾಲ್ನ ಕುಡ್ಸಿದ್ದಾದ ತಕ್ಷಣನೇ ಪೂರ್ಣಿ ಮಗುನ ಎತ್ಕೊಂಡೋಗಿ ಕೂರಿಸ್ಕೊಂಡಿದ್ ತಕ್ಷಣ ಎಲ್ರು ಕೂಡ ಅದ್ಕೆ ನನಗ್ ಕೊಡಿ ಮಗುನ, ನಾನ್ ನೋಡ್ಕೋಬೇಕು, ಅದ್ಕೆ ನಾನ್ ಆಫೀಸಿಗೆ ಹೋಗಿದ್ದೆ ತಾನೇ, ನಾನ್ ನೋಡ್ಕೋಬೇಕು, ನಾನ್ ಬಟ್ಟೆ ಹಾಕ್ಬೇಕು ಅಂತ ಎಲ್ರು ಕೂಡ ಮಗುನ ನನಗ್ ಕೊಡಿ ನನಗ್ ಕೊಡಿ ಅಂತ ಕೇಳ್ತಾ ಇರ್ಬೇಕಾದ್ರೆ ದೀಪಿಕಾ ಹೇಳ್ತಾರೆ, ಎಲ್ರು ಕೂಡ ನಿಮಗೆ ಆ ಮಗು ಮೇಲೆ ಅಷ್ಟೊಂದು ಅಕ್ಕರೆ ಇದೆಯಲ್ವಾ, ಅಮ್ಮನ್ ಮೇಲೆ ಯಾರಾದ್ರೂ ಕೂಡ ಒಂದು ಚೂರಾದ್ರೂ ಅಕ್ಕರೆ ಇದೆಯಾ ನಿಮಗೆ? ಆ ನೋವೇನಾದ್ರೂ ನಿಮಗ್ ತಿಳಿತಾ ಇದೆಯಾ? ನಾನ್ ಬಟ್ಟೆ ಹಾಕ್ತೀನಿ ನನಗ್ ಕೊಡಿ, ನಾನ್ ಆಟ ಆಡಿಸ್ಬೇಕು ನನಗ್ ಕೊಡಿ ಅಂತ ಕೇಳ್ತಿದ್ದೀರಲ್ಲ, ಮಗು ಎತ್ತಿರೋ ಸಂಕಟ ಅವರು ತಾನೇ, ಅವ್ರಿಗ್ ಗೊತ್ತಿರುತ್ತೆ ತಾನೇ ಅವ್ರ ಸಂಕಟ ಏನು ಅನ್ನೋದು ನಿಮಗೆಲ್ಲ ತಿಳಿದಿದ್ಯಾ? ತುಳಸಿ ಅಮ್ಮ ಎಷ್ಟು ನೋವು ಪಡ್ತಿದ್ದಾರೆ ಅನ್ನೋದು ಯಾರಿಗಾದ್ರೂ ಅರ್ಥ ಆಗಿದ್ಯಾ? ಹಾಲ್ ಕುಡ್ಸಕ್ಕಾದ್ರೆ ತುಳಸಿ ಅಮ್ಮ ಬೇಕು, ಆಟ ಆಡ್ಸಕ್ಕಾದ್ರೆ ಮಾತ್ರ ಅಮ್ಮನ ಹತ್ರ ಕೊಡಲ್ಲ. ಅವ್ರು ಎತ್ತಿರೋದು ಸಂಕಟ ಎಷ್ಟಿದೆ ಅನ್ನೋದು ನಿಮ್ಗೆ ಯಾರಿಗಾದ್ರೂ ಕಣ್ಣಿಗ್ ಕಾಣಿಸ್ತಿದ್ಯಾ? ಯಾರಿಗೂ ಕಾಣಿಸ್ತಿಲ್ಲ ಅಲ್ವಾ ಅಂತ ದೀಪಿಕಾ ಮನೆಯವರಿಗೆಲ್ಲ ಪ್ರಶ್ನೆನ ಮಾಡ್ತಾರೆ. ದೀಪಿಕಾ ಪ್ರಶ್ನೆನ ಮಾಡಿದ್ದ ನೋಡಿ ತುಳಸಿ, ದೀಪಿಕಾ ಏನ್ ಮಾತಾಡ್ತಿದ್ಯಾ, ನನ್ ಮನ್ಸಲ್ಲಿ ಆತರ ಎಲ್ಲ ಇಲ್ಲಮ್ಮ ಅಂತ ಹೇಳ್ದಾಗ ದೀಪಿಕಾ ಹೇಳ್ತಾರೆ, ಅಲ್ಲ ಅಮ್ಮ, ನಿಮ್ ಮನ್ಸಲ್ಲಿ ತಾಯ್ತನ ಅನ್ನೋದು ಎಷ್ಟು ನೋವಲ್ಲಿ ನೋವು ತಿಂತಿದ್ದೀರಾ ಅನ್ನೋದು ನನಗೆ ಚೆನ್ನಾಗ್ ಗೊತ್ತಿದೆ. ನಿಮ್ಮ ಮನ್ಸಲ್ಲಿ ತಾಯ್ತನ ಅನ್ನೋದು ಉಕ್ಕಿ ಹರಿತಾ ಇದೆ ಅಮ್ಮ, ನೀವು ತುಂಬಾ ಸಂಕಟ ಪಡ್ತಾ ಇದ್ದೀರಾ, ಅದೆಲ್ಲ ನನಗೆ ಅರ್ಥ ಆಗುತ್ತೆ, ಗೊತ್ತಾಯ್ತಾ? ನೀವು ಮಗುನ ಎತ್ತಿ ಇವರಿಗೆ ಕೊಟ್ಟಿದ್ದೀರಾ, ಇವ್ರು ಮಗುನ ಮಗು ಬಂದ್ಮೇಲೆ ಇವರೆಲ್ಲಾರು ಕೂಡ ನಿಮ್ಮನ್ನ ಮರ್ತು ಬಿಟ್ಟಿದ್ದಾರೆ, ಇವರೆಲ್ಲ ಸ್ವಾರ್ಥಿಗಳಾಗಿದ್ದಾರೆ ಅಮ್ಮ, ನಿಮ್ಮ ಬಗ್ಗೆ ಒಂದು ಚೂರು ಕಾಳಜಿ ಇಲ್ಲ ಇವರಿಗೆ ಅಂತ ದೀಪಿಕಾ ಬೈತಾ ಇರ್ತಾರೆ. ಆಗ ದೀಪಿಕಾ ಹೋಗಿ ಪೂರ್ಣಿ ಹತ್ರ ಕುತ್ಕೊಂಡು, ನೋಡು ಪೂರ್ಣಿ, ನೀನು ಮಗು ಬಂದ್ಮೇಲೆ ತುಂಬಾ ಸ್ವಾರ್ಥಿ ಆಗಿದ್ಯಾ ಗೊತ್ತಾಯ್ತಾ? ಅಮ್ಮನ್ನ ಒಂದು ಸಲಗಾದ್ರನು ನೀನೇನಾದ್ರೂ ಮಾತಾಡಿದ್ಯಾ? ಅಮ್ಮ ಮಗುನ ಕಷ್ಟಪಟ್ಟೆತ್ತಿ ನಿನಗೆ ಕೊಟ್ಮೇಲೆ ಅಮ್ಮನ್ ಮರ್ತಿದ್ಯಲ್ಲ ನೀನು, ಅವ್ರ ಜವಾಬ್ದಾರಿ ನೋಡ್ಕೋತಿದ್ಯಾ? ಮಗುನ ಎಷ್ಟು ಕಾಳಜಿಯಿಂದ ನೋಡ್ಕೊಂತಿದ್ಯಾ, ಅದೇ ತರ ಅಮ್ಮನು ನೋಡ್ಕೋಬೇಕು ತಾನೆ, ನೀನ್ ಏನ್ ನೋಡ್ಕೊಂತಿದ್ಯಾ? ನೀನು ಎಷ್ಟೇ ಆಗ್ಲಿ ಆ ಮಗು ಬಂದಾಗಿಂದ ನಿನ್ ಬುದ್ಧಿನೇ ಚೇಂಜ್ ಆಗಿದೆ, ನೀನು ಕೂಡ ಚೇಂಜ್ ಆಗಿದ್ಯಾ, ನೀನು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ದೀಪಿಕಾ ಪೂರ್ಣಿಗೆ ಪ್ರಶ್ನೆನ ಮಾಡ್ತಾರೆ. ದೀಪಿಕಾ ಹೇಳಿರೋದನ್ನ ನೋಡ್ಕೊಂಡು ಪೂರ್ಣಿ ತುಂಬಾ ಶಾಕಿಂದ ಹಳೆ ಘಟನೆಗಳನ್ನೆಲ್ಲ ನೆನ್ಪಿಸ್ಕೊತಾ ಇರ್ತಾರೆ. ತುಳಸಿ ಹೇಳಿರ್ತಾರೆ, ಈ ಮಗುನ ನಾನು ಕಷ್ಟಪಟ್ಟಿರ್ತಾ ಇರೋದು ಪೂರ್ಣಿಗೋಸ್ಕರ, ಈ ಈ ಮಗುಗೆ ತಾಯಿ ಪೂರ್ಣಿ ಆಗ್ಬೇಕಾಗಿರೋದು, ಇನ್ಮೇಲಿಂದ ಯಾವತ್ತಿದ್ರು ಕೂಡ ನಾನ್ ತಾಯಿ ಆಗಲ್ಲ, ಪೂರ್ಣಿನೇ ತಾಯಿ ಆಗೋದು, ಅವಳಿಗೋಸ್ಕರ ನಾನ್ ಇರ್ತಾ ಇರೋದು. ನನ್ ಜೀವಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಆ ಮಗು ಬದುಕ್ಬೇಕು. ಯಾಕೆ ಅಂದ್ರೆ ಆ ಮಗು ಪೂರ್ಣಿದು, ಪೂರ್ಣಿ ತುಂಬಾ ಚೆನ್ನಾಗ್ ನೋಡ್ಕೊಂತಾಳೆ, ಅವಳು ತಾನೇ ತಾಯಿ ಅಂತ ತುಳಸಿ ಮಾತಾಡಿರೋದನ್ನ ನೆನ್ಪಿಸ್ಕೊಂಡು ಕೂತಿರ್ತಾರೆ ಪೂರ್ಣಿ. ಆಗ ದೀಪಿಕಾ ಹೇಳ್ತಾರೆ, ತಾಯಿ ಅಂದ್ರೆ ದೇವ್ರು ಅಂತ ಹೇಳ್ತಾರೆ ಎಲ್ರು ಕೂಡ. ಆ ತಾಯಿ ಆದವರು ನಿನಗೆ ತ್ಯಾಗನ ಮಾಡಿ ಮಗುನ ಎತ್ಕೊಟ್ಟಿದ್ದಾರೆ, ಆ ತಾಯಿ ನಿನಗೆ ದೇವತೆ, ಗೊತ್ತಾಯ್ತಾ, ಅದನ್ನ ಮರಿಬೇಡ ನೀನು ಅಂತ ದೀಪಿಕಾ ಪೂರ್ಣಿಗೆ ಹೇಳ್ತಾರೆ. ಪೂರ್ಣಿ ಎಲ್ಲಾ ತರನು ಯೋಚನೆ ಮಾಡಿ ಮಗುನ ತಂದು ತುಳಸಿ ಹತ್ರ ಕೊಡಕ್ಕೆ ಅಂತ ಬಂದಾಗ, ಅಮ್ಮ ನಾನ್ ಮಾಡಿದ್ದು ತಪ್ಪಾಯ್ತು ಅಮ್ಮ, ಮಗು ಬಂದ್ ಖುಷಿಲಿ ನಾನ್ ಏನೇನೋ ಮಾತಾಡ್ಬಿಟ್ಟೆ, ನಿಮ್ ಬಗ್ಗೆ ತಲೆನೇ ಕೆಡಿಸ್ಕೊಂಡ್ಲಿಲ್ಲ, ನಾನ್ ಮಾಡಿದ್ದು ತಪ್ಪು ಅಮ್ಮ, ಸಾರಿ ಆಯ್ತಾ, ನನ್ನನ್ನ ಕ್ಷಮಿಸಿ ಅಂತ ಹೇಳ್ದಾಗ ತುಳಸಿ ಹೇಳ್ತಾರೆ, ಇಲ್ಲ ಪೂರ್ಣಿ, ನೀನ್ ಮಾಡಿದ್ ಯಾವ್ದು ತಪ್ಪಲ್ಲ, ನಾನ್ ಅವತ್ ಹೇಳಿರೋದು ಅದೇ, ಇವತ್ ಹೇಳ್ತಿರೋದು ಅದೇ, ಈ ಮಗು ಜವಾಬ್ದಾರಿ ನಿಂದೆ ಆಯ್ತಾ, ನಾನ್ ಹೇಳೋದ್ ಇಷ್ಟೇ ಬಿಟ್ರೆ ನಾನ್ ಇನ್ನೇನು ಹೇಳಲ್ಲ, ನೀನ್ ಯಾಕ್ ನನ್ನನ್ನ ಕ್ಷಮಿಸಿ ನನ್ನನ್ನ ಸಾರಿ ಅಂತ ಎಲ್ಲ ಯಾಕ್ ಕೇಳ್ತೀಯ, ನೀನ್ ಹೇಳ್ತಿರೋದು ನನ್ಗೆ ಇಷ್ಟ ಆಗ್ತಿಲ್ಲ ಪೂರ್ಣಿ ಅಂತ ತುಳಸಿ ಹೇಳ್ದಾಗ ಪೂರ್ಣಿ ಹೇಳ್ತಾರೆ, ಇಲ್ಲ ಅಮ್ಮ, ನಾನ್ ಮಾಡಿದ್ದು ತಪ್ಪು ಅಮ್ಮ, ನಿಮ್ ಬಗ್ಗೆನೂ ನಾನು ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು ಅಂತ ಹೇಳ್ಬೇಕಾದ್ರೆ ಅವಿ ಅವರು ಬಂದಿ, ಹೌದು ಅಮ್ಮ, ನಾವೆಲ್ರೂ ಕೂಡ ಮಾಡಿದ್ದು ತಪ್ಪಾಯ್ತು ಅಮ್ಮ, ನಿಮ್ಮ ನಿಮ್ ಕಷ್ಟನೂ ನಾವ್ ಅರ್ಥ ಮಾಡ್ಕೋಬೇಕಾಗಿತ್ತು, ಮಗು ಬಂದಿರೋ ಖುಷಿಲಿ ನಾವ್ ನಿಮ್ ಬಗ್ಗೆ ತಲೆನೇ ಕೆಡಿಸ್ಕೊಂಡ್ಲಿಲ್ಲ ಅಂತ ಅವಿ ಅವರು ಕೂಡ ಹೇಳ್ತಾರೆ. ಆಗ ಪೂರ್ಣಿ ಹೇಳ್ತಾರೆ, ಹೌದು ಅಮ್ಮ, ದೀಪಿಕಾ ಹೇಳೋದ್ರಲ್ಲೂ ತಪ್ಪೇನಿಲ್ಲ, ಹಾಳಾದ್ದು ಈ ತಲೆಗೆ ಇದೆಲ್ಲ ಓಡ್ಲೇ ಇಲ್ಲ, ನಾವು ಮಗುನ ನಿಮ್ಮಿಂದ ದೂರ ಮಾಡ್ಬಿಟ್ವಿ, ಈ ಮಗು ನಿಮ್ಮ ಹತ್ರನೇ ಇರ್ಬೇಕು, ಅದ್ರ ಮೊದ್ಲಾಗಿ ಈ ಮಗು ಮೇಲೆ ಬೀಳೋ ಸ್ಪರ್ಶ ಅದು ರಕ್ಷಾ ಕವಚ ಆಗಿರುತ್ತೆ ಅಮ್ಮ ಅಂತ ಹೇಳಿ ಪೂರ್ಣಿ ಮಗುನ ತುಳಸಿಗೆ ವಾಪಸ್ ಕೊಡ್ತಾರೆ. ಪೂರ್ಣಿ ಮಗುನ ತುಳಸಿಗೆ ಕೊಟ್ ಬಂದು ದೀಪಿಕಾ ಹತ್ರ ಹೇಳ್ತಾ ಇರ್ತಾರೆ, ದೀಪಿಕಾ ನೀನ್ ಹೇಳಿದ್ದು ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ, ಅಕ್ಕನಾಗಿ ನಾನು ನಿನಗೆ ಬುದ್ಧಿ ಹೇಳ್ತಿದ್ದೆ ಇಷ್ಟು ದಿನ, ಈಗ ನೀನೇ ನನಗೆ ಬುದ್ಧಿ ಹೇಳೋ ಹಾಗಾಗಿದ್ಯಾ, ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ದೀಪಿಕಾ ನಿನ್ ಮೇಲೆ ಅಂತ ಪೂರ್ಣಿ ಹೇಳ್ದಾಗ ದೀಪಿಕಾ ಹೇಳ್ತಾರೆ, ಅಯ್ಯೋ ನನ್ಗೆ ಇದೆಲ್ಲ ಯಾವ ಕ್ರೆಡಿಟ್ ಬೇಡ, ನನ್ಗೇನ್ ಕಿರೀಟ ಎಲ್ಲ ಏನ್ ಬೇಡ, ಎಷ್ಟೇ ಆಗ್ಲಿ ಆ ತಾಯಿ ಅನ್ನೋದು ಕರುಳು ಎಷ್ಟು ಸಂಬಂಧ ಅನ್ನೋದಿರುತ್ತೆ ಗೊತ್ತಾ, ಅವ್ರ ನೋವನ್ನ ನನಗೆ ನೋಡಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ ನಾನು, ನಂದೇನು ಇದ್ರಲ್ಲಿ ಭೇದ ಭಾವ ಅನ್ನೋದೇನಿಲ್ಲ, ಅವ್ರು ಆ ಮಗು ಮೇಲೆ ಪ್ರೀತಿ ಮಾಡ್ತಿದ್ದಾರೆ ಅಂತ ಏನಿಲ್ಲ, ಮನೆಯವ್ರ ಎಲ್ರ ಮೇಲೂ ಕೂಡ ಪ್ರೀತಿನ ತೋರಿಸ್ತಾರೆ ಅವ್ರು ಅಂತ ದೀಪಿಕಾ ಹೇಳ್ದಾಗ ಮನೆಯವರೆಲ್ಲ ಖುಷಿ ಪಡ್ತಾರೆ. ಈ ಕಡೆ ಮಾಧವ್ ಅವರು ಮಗುನ ಆಟ ಆಡಿಸ್ತಾ ಇರ್ತಾರೆ. ಮಗುಗೆ ಕೇಳ್ತಾ ಇರ್ತಾರೆ, ಅಲ್ಲ ನೀನು ಯಾವಾಗ ಮಾತಾಡಂಗ್ ಆಗ್ತೀಯ, ಅದ್ ಸರಿ ನಮ್ ತರ ಊಟ ಮಾಡೋದ್ ಯಾವಾಗ, ನೀನು ಊಟ ಮಾಡಂಗ್ ಆಗಿದ ತಕ್ಷಣನೇ ನಾನೇ ನನ್ ಕೈಯಾರೆ ಅಡ್ಗೆ ಮಾಡಿ ಬಡಿಸ್ತೀನಿ ಆಯ್ತಾ ಅಂತ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ತುಳಸಿ ಅವರು ಬರ್ತಾರೆ. ಆಗ ತುಳಸಿ ಅವ್ರು ಹೇಳ್ತಾರೆ, ಮಾಧವ್ ಅವರೇ ಅವರು ಅವಳು ಇನ್ನ ತುಂಬಾ ಹಾಲ್ ಕುಡಿಯೋ ಮಗು, ಈಗ್ಲೇ ಎಲ್ಲಿ ಊಟ ಮಾಡ್ತಾಳೆ, ನೀವ್ ನೋಡಿದ್ರೆ ನಾನೇ ನನ್ ಕೈಯಾರೆ ಊಟ ಮಾಡಿ ಬಡಿಸ್ತೆ, ಅಡ್ಗೆ ಮಾಡಿ ಬಡಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅವಳೇನು ದೊಡ್ಡ ಇದ ಬಿಂದ್ಲಾಡ ಹೀಗೆ ಹೇಳ್ತಿದ್ದೀರಲ್ಲ ಅಂತ ತುಳಸಿ ಅವರು ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ಅಲ್ಲಿಗೆ ನಿಧಿ ಬರ್ತಾರೆ. ನಿಧಿ ಬಂದು ಹಾಯ್ ದೊಡಮ್ಮ, ಹಾಯ್ ದೊಡಪ್ಪ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ನೀವು ಅಂತ ಬಂದು ತುಳಸಿ ಹತ್ರ ಬಂದು ತಪ್ಕೊಂಡು, ದೊಡಮ್ಮ ಚೆನ್ನಾಗಿದ್ದೀರಾ, ಅವತ್ತು ಡ್ಯಾಡ್ ಫೋನ್ ಮಾಡಿ ಎಲ್ಲಾ ವಿಷಯನೂ ಹೇಳಿದ್ರು, ಅದನ್ನೆಲ್ಲ ಕೇಳ್ಬೇಕಾದ್ರೆ ನನ್ಗಂತೂ ತುಂಬಾ ಭಯ ಭಯ ಅನ್ನಿಸ್ತಿತ್ತು ದೊಡಮ್ಮ ನನಗೆ ಅಂತ ಹೇಳ್ದಾಗ ತುಳಸಿ ಹೇಳ್ತಾರೆ, ಭಯ ಯಾಕೆ ನಿಧಿ, ನಾನ್ ಇವಾಗ ಚೆನ್ನಾಗಿದ್ದೀನಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ತುಳಸಿ ಕೇಳ್ತಾರೆ, ಅದ್ ಸರಿ ನೀನು ಎಕ್ಸಾಮ್ ಎಲ್ಲ ಹೇಗ್ ಮಾಡ್ದೆ ನಿಧಿ, ಚೆನ್ನಾಗಿ ಇತ್ತ ಈಸಿ ಇತ್ತ ಅಂತ ಕೇಳ್ದಾಗ ನಿಧಿ ಹೇಳ್ತಾರೆ, ಅಯ್ಯೋ ಅದನ್ನೆಲ್ಲ ಆಮೇಲೆ ಮಾತಾಡೋಣ ದೊಡಮ್ಮ, ಇವಾಗ ನಾನು ನಮ್ಮನೆಗ್ ಬಂದಿರೋ ವಿ ವಿ ಐ ಪಿ ಅವ್ರನ್ನ ನಾನು ಮಾತಾಡಿಸ್ಬೇಕು ಅಂತೇಳಿ ಮಗುನ ಮಾತಾಡ್ಸಕ್ಕೆ ಅಂತ ಬರ್ತಾರೆ ನಿಧಿ. ಮಗುನ ನೋಡಿ, ದೊಡಮ್ಮ ಪುಟ್ಲಕ್ಷ್ಮಿ ಸೂಪರ್ ಇದ್ದಾಳೆ, ಆದ್ರೆ ಅವಳು ಬಂದಿದ್ದಾಳೆ ಅಂತ ನನ್ನನ್ನ ಮರೆಯೋ ಹಾಗಿಲ್ಲ ಗೊತ್ತಾಯ್ತಾ, ಈ ಪಾಪು ಪುಟ್ಲಕ್ಷ್ಮಿ ಆದ್ರೆ ನಾನ್ ಈ ಮನೆಗೆ ದೊಡ್ಡ ಲಕ್ಷ್ಮಿ ಆಯ್ತಾ ದೊಡಮ್ಮ ಅಂದಾಗ ತುಳಸಿ ಹೇಳ್ತಾರೆ, ಆಯ್ತಮ್ಮ ಯಾವತ್ತಿದ್ರು ನೀನು ನಮಗೆ ಚಿಕ್ಕ ಮಗುನೇ ಗೊತ್ತಾಯ್ತಾ, ಆ ಮಗು ಬೇರೆ ಅಲ್ಲ ನೀನ್ ಬೇರೆ ಅಲ್ಲ, ಇಬ್ರು ನಮಗೆ ಒಂದೇ ತರನೇ ನಾವ್ ನೋಡೋದು ಅಂತ ತುಳಸಿ ಅವರು ನಿಧಿಗೆ ಹೇಳ್ತಾರೆ. ಆಗ ನಿಧಿ ತಂದಿರೋ ಗೊಂಬೆಗಳನ್ನೆಲ್ಲ ಪಾಪುಗೆ ತೋರಿಸ್ಕೊಂಡು ಆಟನ ಆಡಿಸ್ತಾರೆ. ಈ ಕಡೆ ಮಾಧವ್ ಮತ್ತೆ ಮಹೇಶ್ ಅವರು ಮಾತಾಡ್ತಾ ಕೂತಿರ್ತಾರೆ. ಆಗ ಮಾಧವ್ ಕೇಳ್ತಾರೆ, ಮಹೇಶ ಅದು ನಿಧಿ ಮದ್ವೆ ಅಲ್ಲಿಗೆ ಸ್ಟಾಪ್ ಆಗಿತ್ತಲ್ಲ, ನಿಧಿನ ಮದ್ವೆ ಮಾಡೋದ ಹೇಗೆ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಅಷ್ಟ್ರಲ್ಲಿ ನಿಧಿ ಬರ್ತಾರೆ. ದೊಡ್ಡಪ್ಪ ಅಪ್ಪ ಇಲ್ಲಿ ಕೂತಿದ್ದೀರಾ, ನಾನ್ ಮನೆಯೆಲ್ಲ ಹುಡುಕ್ತಾ ಇದ್ದೀನಿ, ನೀವು ನೋಡಿದ್ರೆ ಇಲ್ಲಿ ಕೂತಿದ್ದೀರಲ್ಲ ಅಂತ ಹೇಳ್ಕೊಂಡ್ ಬಂದು, ನಾನು ಇವತ್ತಿಂದ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಕಾಲೇಜಲ್ಲಿ ನನ್ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿ ಅವ್ರ ಹತ್ರ ಎಲ್ಲ ನಾನು ಇವತ್ತು ತುಂಬಾ ಖುಷಿ ಖುಷಿಯಾಗಿರ್ಬೇಕು ಅಂತ ಹೋಗ್ತಿದ್ದೀನಿ, ನಾನಿನ್ನ ಬರ್ಲಾ ಅಂತ ನಿಧಿ ಹೇಳಿ ಹೊರಡ್ಬೇಕಾರೆ ಅಷ್ಟ್ರಲ್ಲಿ ಶಾರ್ವರಿ ಬರ್ತಾರೆ. ಆಗ ನಿಧಿ ನೀನು ಎಲ್ಲೂ ಹೋಗೋ ಹಾಗಿಲ್ಲ ಗೊತ್ತಾಯ್ತಾ, ರೂಮ್ ಅಲ್ಲಿ ಒಡವೆ ಮತ್ತೆ ಸೀರೆಗಳನ್ನೆಲ್ಲ ಇಟ್ಟಿದ್ದೀನಿ, ಅದನ್ನೆಲ್ಲ ಹಾಕೊಂಡು ತುಂಬಾ ಚೆನ್ನಾಗಿ ರೆಡಿ ಆಗ್ಬಿಟ್ ಬಾ ಅಂತ ಹೇಳ್ದಾಗ ಮಾಧವ್ ಕೇಳ್ತಾರೆ, ಏನ್ ಹೇಳ್ತಿದ್ಯಾ ಶಾರ್ವರಿ, ಏನಕ್ ರೆಡಿಯಾಗಿ ಬರ್ಬೇಕು ಅಂತ ಹೇಳ್ದಾಗ ಶಾರ್ವರಿ ಹೇಳ್ತಾರೆ, ಅದನ್ನೆಲ್ಲ ಇವಾಗ ಹೇಳಲ್ಲ ನಾನು, ಹೋಗು ನಿಧಿ ನಾನ್ ಹೇಳ್ದಷ್ಟು ಮಾಡು ಅಂದಾಗ ನಿಧಿ ಇಲ್ಲ ನಾನು ಈ ತರ ಎಲ್ಲ ಮಾಡಲ್ಲ, ನಾನ್ ರೆಡಿ ಆಗೋದು ಇಲ್ಲ, ನನ್ ಕಾಲೇಜ್ ಇದೆ ನಾನು ಹೋಗ್ಬೇಕು ಅಂತ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮಾಧವ್ ಕೇಳ್ತಾರೆ, ಏನ್ ಶಾರ್ವರಿ ಹೀಗೆಲ್ಲ ಮಾಡ್ತಿದ್ದೀರಾ ಅಂತ ಅಂದಾಗ, ನಾನು ಗಂಡನ ನೋಡಿದೀನಿ, ಗಂಡಿನ ಮನೆಯವರು ಬರ್ತಾ ಇದಾರೆ ನಿಧಿ ನೋಡಕ್ಕೆ, ಮದ್ವೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದೀನಿ ಅಂತ ಹೇಳ್ದಾಗ ಹೋಗ್ತಾ ಇದ್ದ ನಿಧಿ ವಾಪಸ್ ಬಂದು, ಅಲ್ಲ ಮ್ಯಾಮ್ ನಿನಗ್ ಗೊತ್ತಾಗಲ್ವಾ, ನನ್ನನ್ನ ಕೇಳ್ದಲೆ ನೀನ್ ಹೇಗ್ ಡಿಸಿಷನ್ ತಗೊಂಡಿದ್ಯಾ, ನಾನು ಮದ್ವೆ ಆಗಲ್ಲ ಅಂದ್ಮೇಲೆ ಆಗಲ್ಲ ಅಷ್ಟೇ, ನೀನ್ ಏನಾದ್ರೂ ಮಾಡ್ಕೋ ಅಂತ ಹೇಳಿ ಹೋದ್ಮೇಲೆ ಮಾಧವ್ ಹೇಳ್ತಾರೆ, ಅಲ್ಲ ಶರ್ವರಿ ನೀನು ಈಗೆಲ್ಲ ಸಸ್ಪೆನ್ಸ್ ಆಗಿ ಮಾಡ್ತಿದ್ಯಲ್ಲ, ನಮಿಗೊಂದ್ ಮಾತು ಹೇಳ್ಬೇಕ್ ತಾನೆ, ಹುಡ್ಗ ಏನ್ ಮಾಡ್ಕೊಂಡಿದಾನೆ, ಯಾವಾಗ ಬರ್ತಿದಾನೆ, ಈ ವಿಷಯ ಎಲ್ಲ ನಮಿಗೇನು ಗೊತ್ತೇ ಇಲ್ವಲ್ಲ ಅಂತ ಹೇಳ್ದಾಗ ಶಾರ್ವರಿ ಹೇಳ್ತಾರೆ, ಅಯ್ಯೋ ಬಾವ ಅದು ನಾನು ಇನ್ನು ನೋಡಿದೀನಿ ಅಷ್ಟೇ, ಅವ್ರು ಎಲ್ರು ಬರ್ತಾ ಇದಾರೆ, ಇನ್ನೇನ್ ನಾನೇನ್ ಮದ್ವೆನೆ ಮಾಡಕ್ ಹೊರಟಿದೀನ, ಇಲ್ಲ ತಾನೇ ಬಾವ ನೋಡಕ್ಕೆ ಅಂತ ಬರ್ತಿದ್ದಾರೆ ಅಷ್ಟೇ, ಆಮೇಲೆ ಹೇಳೋಣ ಅಂತ ನಾನೇ ಸುಮ್ನಿದ್ದೆ ಅಂತ ಶಾರ್ವರಿ ಹೇಳ್ದಾಗ ಮಾಧವ್ ಹೇಳ್ತಾರೆ, ಅಯ್ಯೋ ಅವಳಿಗೆ ಏನು ಬೇಜಾರ್ ಮಾಡ್ತೀಯ ನೀನು, ಅವಳು ಆಗಲ್ಲ ಅಂತ ಹೇಳ್ತಿದ್ದಾಳೆ ತಾನೆ, ತುಮ್ ಸುಮ್ನೆ ಮನ್ಸಿಗೆ ನೋವನ್ನ ಕೊಡ್ಬೇಡ ಶಾರ್ವರಿ ಅಂತ ಮಾಧವ್ ಹೇಳ್ದಾಗ ಮಹೇಶ್ ಅವ್ರು ಹೇಳ್ತಾರೆ, ಹೌದು ಈ ಮನೆಯಲ್ಲಿ ಅಣ್ಣ ಅತ್ತಿಗೆದೆ ಕೊನೆ ನಿರ್ಧಾರ, ಅವ್ರು ಹೇಳಿದ್ದಾಗೆ ಆಗ್ಬೇಕು ಅಂತ ಹೇಳ್ದಾಗ ಶಾರ್ವರಿಗೆ ಶಾಕ್ ಆಗುತ್ತೆ. ಆಗ ಶಾರ್ವರಿ ಹೇಳ್ತಾರೆ, ಏನ್ ಹೇಳ್ತಿದ್ದೀರಾ ನೀವು, ಅವಳ ಬಗ್ಗೆ ಒಂದ್ ಸ್ವಲ್ಪನೂ ತಲೆ ಕೆಡಿಸ್ಕೊತಾ ಇಲ್ಲ, ಈ ಮನೆಗೆ ಮಗು ಬಂದಿದೆ ಅಂತ ಆ ಮಗು ಬಗ್ಗೆನೆ ಎಲ್ರು ಕೂಡ ಕಾಳಜಿ ವಹಿಸ್ಕೊಂಡು ಅವಳ ಜೀವನನೇ ಮರ್ತು ಬಿಟ್ಟಿದ್ದೀರಾ ನೀವು, ಅವಳನ್ನ ಏನ್ ಮಾಡ್ಬೇಕು, ಅವಳನ್ನ ಒಂದ್ ದಾರಿಗ್ ತರ್ಬೇಕು ಅನ್ನೋದೇ ಎಲ್ಲ ಮರ್ತಿದ್ರೆ ಅದಕ್ಕೆ ನಾನೇ ತಲೆ ಕೆಡಿಸ್ಕೊಂಡು ಈ ತರ ಎಲ್ಲ ಮಾಡ್ತಾ ಇದ್ದೀನಿ ಅಂತ ಶಾರ್ವರಿ ಹೇಳ್ದಾಗ ಮಹೇಶ್ ಅವ್ರು ಹೇಳ್ತಾರೆ, ನೀನ್ ಇದೆಲ್ಲ ತಲೆ ಕೆಡಿಸ್ಕೊಂಡು ಏನು ಮಾಡೋದೇನ್ ಬೇಕಾಗಿಲ್ಲ, ನಾವೆಲ್ಲ ಮಾಡೋದ್ ನಮಗ್ ಗೊತ್ತಿದೆ ಅಂತ ಹೇಳ್ದಾಗ ಶಾರ್ವರಿ ಸಿಟ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿಂದ ಹೊರಟೋಗಿದ್ ನೋಡಿ ತುಳಸಿ ಕೇಳಿಸ್ಕೊಂಡು ಬಂದು ಸುಮ್ನೆ ನಿಂತಿರ್ತಾರೆ. ಆಗ ಸ- ತುಳಸಿ ಒಬ್ರೇ ಯೋಚನೆ ಮಾಡ್ತಾ ಇರ್ತಾರೆ, ಅಯ್ಯೋ ಯಾಕೋ ಶಾರ್ವರಿ ತ- ಶ- ನಿಧಿ ಮದ್ವೆ ಬಗ್ಗೆ ಎಷ್ಟೊಂದ್ ತಲೆ ಕೆಡಿಸ್ಕೊಂಡು ಆತ್ರ ಆತ್ರದಲ್ಲೇ ಮದ್ವೆ ಮಾಡ್ಬೇಕಲ್ಲ ಅಂತ ಅಂತ ಇದ್ದಾಳಲ್ಲ, ಯಾಕೆ ಇವಳು ಇಷ್ಟೊಂದ್ ಅರ್ಜೆಂಟ್ ಮಾಡ್ತಾ ಇದ್ದಾಳೆ ಶಾರ್ವರಿ ಮದ್ವೆನ, ಹಿಂದೆ ಆಗಿರೋ ಘಟನೆಗಳನ್ನೆಲ್ಲ ನೆನ್ಪಿಸ್ಕೊಂಡು ನಿಧಿ ನೋಡಿದ್ರೆ ಮದ್ವೆ ಆಗಲ್ಲ ಅಂತ ಹೇಳ್ತಿದ್ದಾಳೆ, ಈಗ ನೋಡಿದ್ರೆ ಇವಳೇ ಆತ್ರ ಆತ್ರ ಮಾಡ್ತಿದ್ದಾಳೆ, ಒಂದು ಗೊತ್ತಾಗ್ತಾ ಇಲ್ಲ ಅಂತ ತುಳಸಿ ಅವರು ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅಲ್ಲಿಗೆ ಸಮರ್ಥ ಅವರು ಬಂದು ಅಮ್ಮ ಅಮ್ಮ ಅಂತ ಮೂರ್ ಸತಿ ಕೂಗುದ್ರುನು ಕೂಡ ತಿರುಗ್ ನೋಡ್ದಲೆ ಸುಮ್ನೆ ನಿಂತಿರ್ತಾರೆ. ಆಗ ಸಮರ್ಥ್ ಬಂದು, ಅಮ್ಮ ಎಷ್ಟ್ ಸಲ ಕೂಗೋದು ನಿಮಗೆ, ಅಷ್ಟು ಸಲ ಕೂಗ್ತಾ ಇದ್ದೀನಿ, ಏನ್ ಯೋಚನೆ ಮಾಡ್ತಿದ್ದೀರಾ ನೀವು, ಏನಾದ್ರೂ ಆಯ್ತಾ ಅಂತ ಹೇಳ್ದಾಗ, ಓ ಬಾ ಪಾಪು ಊಟಕ್ ಬಡಿಸ್ಲಾ, ಊಟ ಮಾಡ್ಕೊಂಡ್ ಹೋಗ್ಬಾ ಅಂತ ಹೇಳ್ದಾಗ ಸಮರ್ಥ, ಬೇಡ ಅಮ್ಮ ಊಟ ನಮಗೆ, ನೀವ್ ಯಾಕೆ ಈ ತರ ಇದ್ದೀರಾ ಹೇಳಿ ಅಂದಾಗ ತುಳಸಿ ಅವ್ರು ಹೇಳ್ತಾರೆ, ಅದು ನಿಧಿ ಮದ್ವೆ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಶಾರ್ವರಿ ನೋಡಿದ್ರೆ ಆತ್ರ ಆತ್ರದಲ್ಲೇ ಮದ್ವೆ ಮಾಡೋಣ ಅಂತ ಹೇಳ್ತಿದ್ದಾಳೆ, ನಿಧಿ ನೋಡಿದ್ರೆ ಆ ಸಂಜಯ್ನೇ ಹಚ್ಕೊಂಡು ನಾನು ಅವ್ರನ್ನೇ ಮದ್ವೆ ಆಗೋದು ಅಂತ ತುಂಬಾ ಇಷ್ಟಪಟ್ಟಿದ್ಲು, ಈಗ ನೋಡಿದ್ರೆ ಆಗಿರೋ ಘಟನೆಗಳನ್ನ ನೆನ್ಪಿಸ್ಕೊಂಡು ನನ್ ಮದ್ವೆನೇ ಆಗಲ್ಲ, ನನಗ್ ಮದ್ವೆ ಬೇಡ ಅಂತ ಅಂತಿದ್ದಾಳೆ ಪಾಪು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ತುಳಸಿ ಹೇಳ್ದಾಗ ಸಮರ್ಥ ಹೇಳ್ತಾರೆ, ಅಮ್ಮ ನೀವು ಅದು ನಿಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ನಿಧಿ ಒಳ್ಳೆ ಮನೆನೇ ಸೇರ್ತಾಳೆ, ಅವಳ ಜೀವನ ಚೆನ್ನಾಗೇ ಇರುತ್ತೆ ಆಯ್ತಾ, ಅವಳಿಗೋಸ್ಕರ ನಾವು ಮೂರ್ ಜನ ಅಣ್ಣಂದ್ರಿದೀವಿ, ಅವಳ್ದು ಯಾವ ತಲೆನೋವು ಇಲ್ಲ, ನಾವ್ ಮೂರು ಜನ ಅಣ್ಣಂದ್ರು ನಿಂತ್ಕೊಂಡು ಅವಳ ಮದ್ವೆನ ಮಾಡಿ ಕೊಡ್ತೀವಿ ಸರಿನಾ ಅಂತ ಸಮರ್ಥ ಹೇಳ್ತಾರೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.